Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಹೆಬ್ಬಳಗೆರೆ ಗ್ರಾಮದ ದೇವರಾದ ವೀರಾಂಜನೇಯ ದೇಗುಲದಲ್ಲಿ ಹನುಮ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಗ್ರಾಮದ ಮುಖಂಡರಾದ ಚಿತ್ರಲಿಂಗಪ್ಪ ಮಾತನಾಡಿ, ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ದೇಗುಲ ಇದಾಗಿದ್ದು, ದೇಗುಲಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬರುವ ಮೂಲಕ ಹನುಮಪ್ಪನ ದರ್ಶನವನ್ನು ಪಡೆಯುತ್ತಾರೆ ಅಂತ ಹೇಳಿದರು. ಮತ್ತು ಕಷ್ಟಗಳಲ್ಲಿ ಅಪ್ಪಣೆಯನ್ನು ಪಡೆಯುವ ಮೂಲಕ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸಹ ಕಂಡುಕೊಳ್ತಾರೆ. ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಈ ಸಂದರ್ಭದಲ್ಲಿ ಪ್ರಸಾದವನ್ನು ಸಹ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮಂಜಪ್ಪ, ರುದ್ರೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹೆಬ್ಬಳಗೆರೆ ಗ್ರಾಮದಲ್ಲಿ ಹದಿನೆಂಟನೇ ವರ್ಷದಿಂದ ಹನುಮ ಜಯಂತಿಯನ್ನು ಪವಮಾನ ಹೋಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಗ್ರಾಮಕ್ಕೆ ಒಳ್ಳೆಯದಾಗಲಿ, ಗ್ರಾಮಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಜನಗಳಿಗೆಲ್ಲ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ಪವಮಾನ ಹೋಮವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಹಾಗೂ ಈ ಗ್ರಾಮದಲ್ಲಿ ವೀರಾಂಜನೇಯ ಸ್ವಾಮಿ ಅಂತೇಳಿ ನೆಲೆಯಾಗಿದೆ ತುಂಬ ವರ್ಷಗಳಿಂದ. ಎಷ್ಟು ವರ್ಷದಿಂದ?
ನೂರಾರು ವರ್ಷ ಪುರಾತನ.
ಸುಮಾರು ವರ್ಷದಿಂದ ವೀರಾಂಜನೇಯ ಸ್ವಾಮಿ ಅಂತೇಳಿ ನೆಲೆಸಿದ್ದಾರೆ. ಇದು ಮುಜರಾಯಿ ಇಲಾಖೆಗೆ ಒಳಪಟ್ಟಿರುತ್ತದೆ. ಮುಜರಾಯಿ ಇಲಾಖೆ ಒಳಪಟ್ಟಿರೋದ್ರಿಂದ ತುಂಬ ಭಕ್ತಾದಿಗಳು, ಸುತ್ತಮುತ್ತ ಭಕ್ತಾದಿಗಳೆಲ್ಲ ಬರ್ತಾರೆ, ಬಂದು ಹರಕೆಗಳನ್ನು ತೀರಿಸ್ಕೊಂಡು ಹೋಗ್ತಾರೆ. ಎಲ್ಲ ಭಕ್ತರಿಗೆಲ್ಲ ಒಳ್ಳೇದು ಮಾಡ್ತದೆ ದೇವರು. ಹಾಗಾಗಿ ದೇವರ ಒಂದು ಪವಾಡ ಇದೆ.
ದೇವಸ್ಥಾನ ಜೀರ್ಣೋದ್ಧಾರ.
ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕಂತ ಅಂದ್ಕೊಂಡಿದ್ದಾರೆ, ಯಾಕೆ ಅಪ್ಪಣೆ ಕೊಡ್ತಾ ಇಲ್ಲ ಅಂತ ದೇವಸ್ ದೇವರು. ಮುಂದಿನ ದಿನಗಳಲ್ಲಿ ದೇವ್ರು ಏನಾದರೂ ಅಪ್ಪಣೆ ಕೊಟ್ಟರೆ ತುಂಬ ದೊಡ್ಡ ಮಟ್ಟದಾಗಿ ದೇವಸ್ಥಾನ ಕಟ್ಬೇಕಂತ ಎಲ್ಲ ಜನಗಳೆಲ್ಲ ಸಂಕಲ್ಪ ಮಾಡ್ಕೊಂಡಿದ್ದಾರೆ.
ಎಲ್ಲರದ್ದು ಸಹಕಾರ ಇರಬೇಕು, ಭಕ್ತಾದಿಗಳು ಎಲ್ಲ ಸಹಕಾರ ಇರಬೇಕು.
ಎಲ್ಲರೂ ಸಹಕಾರಗಳನ್ನು ಮಾಡಿರಿ. ಅಕ್ಕ ಸುತ್ತಮುತ್ತ ಪಕ್ಕದವರು, ಸುತ್ತಮುತ್ತ ಬ ಭಕ್ತಾದಿಗಳೆಲ್ಲರೂ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೋಸ್ಕರ ಸಹಾಯವನ್ನು ಮಾಡಿರಿ.
ಗರ್ಭಗುಡಿಗೆ ಅರ್ಚಕರು ಬಿಟ್ಟು.
ಹಾಗೂ ದೇವಸ್ಥಾನದಲ್ಲಿ ಅರ್ಚಕರುಗಳು ತುಂಬ ಮಡಿಯಿಂದ ಒಳಗಡೆ ಹೋಗಿ ಪೂಜೆಯನ್ನು ಮಾಡಬೇಕು. ಹಾಗೂ ಅವರವರು ಯಾರು ಬೇರೆ ಯಾರಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಅದು ನಾವೊಂದು ಅದನ್ನು ಕೇಳ್ಕೊಳ್ತೀವಿ, ಸಾರ್ವಜನಿಕರಲ್ಲಿ ಅದೊಂದು ಕೇಳ್ಕೊಳ್ತೀವಿ.
ಸಾರ್ವಜನಿಕರಲ್ಲಿ ವಿನಂತಿ, ಮನವಿ ಮಾಡ್ತೇನೆ. ಅನ್ನ ನಾವು ಶ್ರದ್ಧಾ ಭಕ್ತಿಯಿಂದ ಭಾಳ ಈ ಒಂದು ಕಾರ್ಯಕ್ರಮವನ್ನು ಹದಿನೆಂಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾಯಿದ್ವಿ. ಇದಕ್ಕೆಲ್ಲ ಏನಪ್ಪ ಅಂದರೆ ಜನರಲ್ಲಿ ಏನಂದರೆ ಭಕ್ತಿಯ ಭಾವನೆಯನ್ನು ಬೆಳೆಸಲು ಈ ಒಂದು ಅವೇರ್ನೆಸ್, ಈ ಬೆಳವಣಿಗೆಯನ್ನು ಮಾಡಲು ಈ ಒಂದು ಕಾರ್ಯಕ್ರಮವನ್ನು ಜನರಲ್ಲಿ ಒಂದು ಭಾವನೆ ಬರಬೇಕು. ದೇವರು ಧರ್ಮ ಇದ್ರ ಬಗ್ಗೆ ಒಂದು ಭಾವನೆ ಬರಬೇಕು. ಅದಕ್ಕೋಸ್ಕರ ಎಲ್ಲರಲ್ಲಿ ಒಂದು ಸಾಂಘಿಕವಾದ ಭಾವನೆಯನ್ನು ಬೆಳೆಸಲು ಇದು ಮತ್ತು ಈ ಗ್ರಾಮದ ಎಲ್ಲ ಸರ್ವ ಭಕ್ತರು ಸಹ ಭಾಳ ತನು ಧನ ಮನವನ್ನು ಅರ್ಪಿಸಿ ಈ ದೇವರಿಗೆ ಎಲ್ಲ ರೀತಿಯ ಸಹಾಯಧನವನ್ನು ನೀಡಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಂದೆಯೂ ಸಹ ಇದೇ ರೀತಿ ನಡೆಸ್ಕೊಂಡು ಬರಲಿ ಅಂತೇಳಿ ಗ್ರಾಮದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಸರ್ಕಾರ ಇದರ ಜೀರ್ಣೋದ್ಧಾರವನ್ನು ಕೈಗೆತ್ತಿಕೊಳ್ಳಲಿ ಅಂತ ನಾನು ಎರಡು ಮಾತು ಮಾಡೋಕ್ಕೆ ಇಚ್ಛೆಪಡ್ತೀನಿ.
ಮಂಜಪ್ಪ ಅಂತೇಳಿ ಹೆಬ್ಳಿಗೆರೆ, ನಾವು ಕಾಂಗ್ರೆಸ್ ಲೀಡರ್ಗಳು. ಇಲ್ಲಿ ಪುರಾತನ ಕಾಲದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಭಾಳ ಶಿಥಿಲಾವಸ್ಥೆ ಕಂಡದ್ದು. ಅದನ್ನು ಮಾನ್ಯ ಶಾಸಕರು ಒಂದು ಐವತ್ತು ಲಕ್ಷದಿಂದ ಒಂದು ಕೋಟಿ ಹಾಕಿ ಈ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ನೂತನ ಕಟ್ಟಡಕ್ಕೆ ಒಂದು ಸಂಕಲ್ಪ ಮಾಡಬೇಕು ಅಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ವಿನಂತಿಪೂರ್ವಕವಾಗಿ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊಂಡು ಈಗ ಸದ್ಯದಲ್ಲೇ ಕೊಡ್ತೀವಿ.
ಕೊಡ್ತೀವಿ.
ಸದ್ಯಕ್ಕೆ ಬಸವನ ದೇವರು ದೇವಸ್ಥಾನಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು ಹತ್ತು ಲಕ್ಷನ.
ಹಾಂ
ಅದಾದ ನಂತರ ಎರಡನೇ ಸ್ಟೆಪ್ ಇಟ್ಕೊಳಕ್ಕಂತ ಇದೀವಿ. ನಾವೆಲ್ಲರೂ ಒಮ್ಮತದಿಂದ ಎಂಟೈರ್ ಹೆಬ್ಳೀರ ಗ್ರಾಮಸ್ಥರು ಮನವಿ, ಇದೊಂದು ದೇವಸ್ಥಾನ ಆಗ್ಬೇಕು, ಅದು ಎಲ್ಲರ ಸಂಕಲ್ಪ ಈ ಗ್ರಾಮಸ್ಥರದ್ದು. ಅದಕ್ಕೆ ಮಾನ್ಯ ಶಾಸಕರು ಕೈ ಜೋಡಿಸ್ಬೇಕು, ಮಾನ್ಯ ಪ್ರಭಾ ಮಲ್ಲಿಕಾರ್ಜುನ್ ಎಂ ಪಿ ಅವರು ಸಹ ಕೈ ಜೋಡಿಸ್ಬೇಕು, ಮಾನ್ಯ ಎಮ್ ಎಲ್ ಸಿ ಅವರು ಧನಂಜಯ ಸರ್ಜಿ ಅವರು ಅವರು ಸಹ ಕೈ ಜೋಡಿಸಿ ಇದಕ್ಕೊಂದು ಜೀರ್ಣೋದ್ಧಾರಕ್ಕೆ ಎಲ್ಲರೂ ಸಹಕಾರ ಮಾಡ್ತಾರೆ ಅಂತ ಹೇಳಿ ಹೆಬ್ಳಿ ಗ್ರಾಮಸ್ಥರಲ್ಲಿ ವಿನಂತಿ ಪೂರ್ವಕ ಮನವಿ ಮನವಿ ಮಾಡ್ಕೊಂತೀವಿ.
ಹ್ಞೂ ಅವರು.